ಧಾರವಾಡದಲ್ಲಿ ಬೀದಿ ನಾಯಿಗಳ ದಾಳಿ ಆತಂಕ, ನಾಗರಿಕರ ಜೀವಕ್ಕೆ ಅಪಾಯ, ಪಾಲಿಕೆಗೆ ಸಾರ್ವಜನಿಕರಿಂದ ಎಚ್ಚರಿಕೆ. ಆ ನಾಯಿಗಳನ್ನ ಜಿಲ್ಲಾಡಳಿತದ ಎದುರು ಬಿಡುತ್ತೇವೆ, ಹೋರಾಟಗಾರ ಬಳ್ಳಾರಿ ಆಕ್ರೋಶ. ಬೀದಿ ನಾಯಿಗಳು ಜನರ ಮೇಲೆ ದಾಳಿ ನಡೆಸ್ತಾ ಇರೋದ್ರಿಂದ ನಾಗರಿಕರು ಭಯಭೀತರಾಗಿದ್ದಾರೆ. ಧಾರವಾಡದ ಹಲವು ಪ್ರದೇಶಗಳಲ್ಲಿ ರಾತ್ರಿ ವೇಳೆ ಸಾವಿರಾರು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರು ಪಾಲಿಕೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧಾರವಾಡದ ಹೊಸ ಯಲ್ಲಾಪುರ, ಸುಣ್ಣದ ಬತ್ತಿ, ಜನ್ನತ್ ನಗರ ಸೇರಿದಂತೆ ಕೆಲವು ಕಡೆ ಬೀದಿ ನಾಯಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ರಾತ್ರಿ ಆಗ್ತಾ ಇದ್ದಂತೆ ಈ ನಾಯಿಗಳು ಗುಂಪುಗೂಡಿ ಮನುಷ್ಯರ ಮೇಲೆ ಏಕಾಏಕಿ ದಾಳಿ ನಡೆಸ್ತಾ ಇವೆ. ಇತ್ತೀಚೆಗೆ ಒಬ್ಬ ವ್ಯಕ್ತಿಯ ಮೇಲೆ ನಾಯಿ ದಾಳಿ ನಡೆಸಿ ಕಾಲು, ಹೊಟ್ಟೆ ಮತ್ತು ಕುತ್ತಿಗೆಯ ಭಾಗಕ್ಕೆ ಗಂಭೀರ ಗಾಯಗಳಾದ ಘಟನೆ ಕೂಡ ನಡೆದಿತ್ತು. ಹೀಗಾಗಿ ಹೋರಾಟಗಾರರಾದ ದಿವಾನ್ ಬಳ್ಳಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗ್ಯಾರಂಟಿ. ಯಾಕಂದ್ರೆ ಈ ಅನಾಹುತಕ್ಕೆ ಯಾರು ಕಾರಣಕಾರರು ಅಂದ್ರೆ ಕಾರ್ಪೊರೇಷನ್ ಅಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು, ಸಂಬಂಧಪಟ್ಟಂತ ಕಾರ್ಪೊರೇಷನ್ ದಲ್ಲಿ ಇರುವಂತ ಏನ್ ಇದಕ್ಕೆ ಸಂಬಂಧ ಪಡ್ತಾರಲ್ಲ ಅವರೆಲ್ಲರೂ ಹೊಣೆಗಾರರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಆದರ ಕಾರಣ ಒಂದ್ ಮಾತನ್ನು ಹೇಳ್ತೀನಿ, ಈ ರಸ್ತೆಯಲ್ಲಿ ಟ್ರ್ಯಾಕ್ಟರ್ಗಳು ಏನ್ ಕಸಗಳನ್ನು ತುಂಬ್ಕೊಂಡು ಹೋಗಿ ಈ ಯಾರ್ಡ್ ಇದೆ ಯಾರ್ಡ್ನಲ್ಲಿ ಹಾಕ್ಲಿಕ್ಕೆ ಹೋಗ್ತಿರ್ತಾರ, ಅವ್ರ ಡ್ಯೂಟಿ ಅವ್ರು ಮಾಡ್ತಿರ್ತಾರ. ಆ ಟೈಮ್ನಲ್ಲಿ ಎಲ್ಲಾ ರೀತಿಯಲ್ಲಿ ಈ ಅದ್ರಲ್ಲಿ ಕಸ ಕಡ್ಡಿ ಬರುತ್ತೆ, ಎಲ್ಲಾ ಬರ್ತೈತಿ. ಅದ್ರಲ್ಲಿ ಬಿದ್ದಂತದನ್ನ ತಿನ್ನಾಕಂತ ಬರ್ತಾವ, ರಾಜ್ಯದಲ್ಲಿ ದಬಾಶೆಗೆ ಜಮಾ ಆಗಿರ್ತಾವ. ಅದಕ್ಕೆ ಕಾರಣ ಯಾರ್ದಾರ ಜೀವಕ್ಕೆ ಯಾರ್ದಾರ ಜೀವಕ್ಕೆ ಏನು ಆಗ್ಬಾರ್ದು, ಅನಾಹುತ ಆಗ್ಬಾರ್ದು. ಅನಾಹುತ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಯವಿಟ್ಟು ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ.
ವಿದ್ಯಾಕಾಶಿಯಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರುವ ಬೀದಿ ನಾಯಿಗಳ ಹಾವಳಿಯ ವಿರುದ್ಧ ಇದೀಗ ಹೋರಾಟಗಾರರು ಸಿಡಿದೆದ್ದಿದ್ದಾರೆ. ವಿದ್ಯಾಕಾಶಿಯಲ್ಲಿ ದಿನೇ ದಿನೇ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇದೀಗ ಅದರ ವಿರುದ್ಧ ಹೋರಾಟಗಾರರು ಸಿಡಿದೆದ್ದಿದ್ದು, ಒಂದು ವೇಳೆ ಪಾಲಿಕೆ ಎಚ್ಚೆತ್ತುಕೊಳ್ಳದೇ ಇದ್ರೆ ಬೀದಿ ನಾಯಿಗಳನ್ನ ಜಿಲ್ಲಾಡಳಿತದ ಎದುರು ತಂದು ಬಿಡುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ತಾರಾ ಅಥವಾ ಇಲ್ವಾ ಕಾದು ನೋಡಬೇಕಿದೆ.
ಕಮಿಷನರ್ ಸಾಹೇಬ್ರೆ ಹಾಗೂ ನಿಮ್ಮ ಸಿಬ್ಬಂದಿಗಳನ್ನ ನೀವು ತಿಳಿಸಿ ಹೇಳ್ಬೇಕು. ಈ ಜಗದಲ್ಲಿ ಬಂದು ಈಗೇನು ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ, ಅದಕ್ಕೆ ನೀವು ಬಂಧನ ಮಾಡ್ಬೇಕು. ಬಂಧನ ಮಾಡದೇ ಇದ್ದಲ್ಲಿ ಈಗ ನಾವು ಒಂದ್ ಸಣ್ಣ ಎಚ್ಚರಿಕೆಯನ್ನು ಕೊಡ್ತೀನಿ. ಈ ಮಾಧ್ಯಮದ ಮುಖಾಂತರ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ನೀವು ಯಾವತ್ತಾದ್ರೂ ಬರೋದಾದ್ರೆ ಜನರೇ, ನಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಹಿರಿಯರೇ, ಗುರುಗಳೇ, ರಾತ್ರಿ ಎಂಟು ಗಂಟೆದ ನಂತರ ನೀವು ಹೊಸ ಯಲ್ಲಾಪುರ್ಲಿಂದ ಈ ಸುಡಗಾಡ್ ರಸ್ತೆಯನ್ನು ಹಿಡಿದು ಬರ್ಬೇಡ್ರಿ. ಜನ್ನತ್ ನಗರ್ ಮಾರ್ಗವಾಗಿ, ಸುಣ್ಣದ ಬಟ್ಟಿ ಮಾರ್ಗವಾಗಿ ಬರ್ಬೇಡ್ರಿ. ಯಾಕಂದ್ರೆ ಎಂಟು ಗಂಟೆದಿಂದ ಸಾವಿರಾರು ಗಟ್ಲೆ ನಾಯಿ ಇರ್ತಾವೆ, ಯಾರ್ದಾರ ನಾಯಿ ಪಾಲನ ಆಗ್ಬೇಡ್ರಿ ಅಂತ ಹೇಳ್ತಾ, ಈಗೇನು ಮಾಧ್ಯಮದವ್ರು ಏನಿದಾರಲ್ಲ, ಈ ಮಾಧ್ಯಮದವ್ರ ಮುಖಾಂತರ ಎಲ್ಲರಿಗೆ ಎಚ್ಚರಿಕೆಯನ್ನ ನೀಡ್ತಾ ಯಾರಿಗೂ ಏನು ಆಗ್ಬಾರ್ದು.
ವರದಿ ಕೆಂಚಪ್ಪ ಮುಮ್ಮಿಗಟ್ಟಿ, ಶ್ರೀನಿಧಿ ನ್ಯೂಸ್, ಧಾರವಾಡ.